ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಕ್ರಮ ಗೋಸಾಗಾಣಿಕೆ ಎಷ್ಟು ಮಟ್ಟಿಗೆ ಅವ್ಯವ್ಯತವಾಗಿ ಹಾಗೆ ಮುಂದುವರೆದಿದೆ ಅಂದರೆ, ನಿನ್ನೆ ತಡರಾತ್ರಿ ಸಾಮಾಜಿಕ ಕಾರ್ಯಕರ್ತರಾದಂಥ ಶ್ರೀ ಪುನೀತ್ ಜಿ ಕೆರೆಹಳ್ಳಿಯವರು ಹಾಗೂ ಅವರ ತಂಡ ಒಂದು ಕಾರ್ಯಾಚರಣೆಗೆ ಇಳಿಯುತ್ತೆ. ಈ ಒಂದು ಸಂದರ್ಭದಲ್ಲಿ ಕುಣಿಗಲ್ ಕಡೆಯಿಂದ ನೆಲಮಂಗಲ ಮಾರ್ಗವಾಗಿ ಬೆಂಗಳೂರು ನಗರಕ್ಕೆ ಸರಬರಾಜಾಗ್ತಿದ್ದಂಥ ಅಕ್ರಮ ಗೋಮಾಂಸವನ್ನು ಇವರ ಹಿಡಿತಕ್ಕೆ ತಗೊಳ್ತಾರೆ. ಆ ಒಂದು ಮಹೀಂದ್ರ ಪಿಕಪ್ ವಾಹನದಲ್ಲಿ ನಲವತ್ತರಿಂದ ಐವತ್ತು ಅಥವಾ ಅದಕ್ಕೂ ಹೆಚ್ಚು ಕರುಗಳ ಮಾಂಸ ಅದರಲ್ಲಿ ತುಂಬಿಸಲಾಗಿರುತ್ತೆ. ಎಷ್ಟರ ಮಟ್ಟಿಗೆ ಅವರು ಪ್ಲ್ಯಾನ್ ಮಾಡಿದ್ದಾರೆ ಅಂದರೆ, ಆ ಕರುಗಳ ಮಾಂಸ ಅಂತ ಅದು ಯಾರಿಗೂ ಗೊತ್ತಾಗಬಾರ್ದು ಅಂತ ತೆಂಗಿನಕಾಯಿ ಮೂಟೆಗಳನ್ನು ಅದರಲ್ಲಿ ಸೇರಿಸಿಬಿಟ್ಟು ವಾಹನದ ಮುಖಾಂತರ ಈ ಒಂದು ಮಾಂಸವನ್ನು ಇವರು ಸಾಗಿಸ್ತಾ ಇರ್ತಾರೆ. ಆ ಮಾಂಸವನ್ನು ನೋಡಿದರೆ ಕುರಿ ಮಾಂಸದ ಹಾಗೆ ಅದು ಭಾಸವಾಗುತ್ತೆ, ಹಾಗೆ ಕಾಣುತ್ತೆ. ಅಂದರೆ ಪೂರ್ತಿ ಮಾಂಸವನ್ನು ಇವರು ಸುಲಿದು ಕರುವಿನ ಗೊರಸುಗಳು ಕೂಡ ಕಾಣದ ಹಾಗೆ ಅದನ್ನು ಕಟ್ ಮಾಡಿ ನೀಟಾಗಿ ಕುರಿ ಮಾಂಸ ಅಂತಲೇ ಹೇಳಬೇಕು ಅದನ್ನು. ಆ ರೀತಿ ಅವರು ಅಸುರಕ್ಷಿತ ಒಂದು ವಾಗಿ, ಅಂದರೆ ಅದನ್ನು ಫ್ರಿಡ್ಜ್ನಲ್ಲೂ ಕೂಡ ಇಟ್ ಇಟ್ಟಿಲ್ಲ, ನೇರವಾಗಿ ಆ ಪಿಕಪ್ ಒಂದಲ್ಲಿ ತುಂಬಿಕೊಂಡು ಬೆಂಗಳೂರು ಕಡೆಗೆ ಬರ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಈ ತಂಡ ಅಲ್ಲಿ ಕಾರ್ಯಾಚರಣೆಗಳಿರುತ್ತೆ, ಅದನ್ನು ವಶಕ್ಕೆ ವಶಕ್ಕೆ ತೆಗೆದುಕೊಳ್ತಾರೆ. ಅದಕ್ಕೂ ಮುಂಚೆಯೇ ಪುನೀತ್ ಜಿ ಕೆರೆಹಳ್ಳಿಯವರಾಗಿರ್ಬೋದು, ಅವರ ತಂಡ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಟ್ಟರೆ, ನೀವು ಮೊದಲು ಹಿಡೀರಿ, ಆಮೇಲೆ ನಾವು ಬರ್ತೀವಿ ಅಂತಕ್ಕಂಥ ಒಂದು ಉಡಾಫೆ ಉತ್ತರವನ್ನು ನಮ್ಮ ಕರ್ನಾಟಕದ ನಾಲಾಯಕ್ ಬೆಂಗಳೂರು ನಗರ ಪೊಲೀಸ್ ಅಧಿಕಾರಿಗಳು ಕೊಡ್ತಾರಂತೆ. ಅಂದರೆ ನೀವು ಮೊದಲು ಆಕಳುಗಳನ್ನು ಅಥವಾ ಆ ಮಾಂಸವನ್ನು ನೀವು ನೀವು ತಡೀರಿ, ನೀವು ಹಿಡೀರಿ, ಆಮೇಲೆ ನಾವು ಬರ್ತೀವಿ ಅಂತಕ್ಕಂಥ ಒಂದು ಉಡಾಫೆ ಉತ್ತರವನ್ನು ಈ ಡಿಪಾರ್ಟ್ಮೆಂಟ್ನವರು ಅಂದರೆ ಪೊಲೀಸ್ ಇಲಾಖೆಯವರು ಕೊಡ್ತಕ್ಕಂಥದ್ದು. ನಾನು ಕೇಳಲಿಕ್ಕೆ ಬಯಸ್ತೀನಿ, ಕರ್ನಾಟಕದ ಪೊಲೀಸ್ ಇಲಾಖೆಯಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು, ನೀವೇನು ಟೋಲ್ಗೇಟ್ನಲ್ಲಿ ನಿಮ್ಮ ಒಂದು ಹೈವೇ ಪೆಟ್ರೋಲ್ ವಾಹನಗಳೇನಿರ್ತವೆ ಇನ್ನು ಕತೆ ಕತೆ ಕಾಯ್ತಿರ್ತಾರೆ ನೀವುಗಳು. ನಿಮಗೆ ಮರಳು ಲಾರಿ ಬಂದರೆ ಗೊತ್ತಾಗುತ್ತೆ, ಬೇರೆ ಇನ್ನೇನೋ ಬಂದರೆ ಗೊತ್ತಾಗುತ್ತೆ. ಒಂದು ಗೋ ಸಾಗಾಣಿಕೆ ವಾಹನ ಬಂದರೆ ಅದನ್ನು ಒಂದು ಪರಿಶೀಲನೆ ಮಾಡೋದಿಲ್ಲ, ಒಂದು ಚೆಕ್ ಮಾಡೋದಿಲ್ಲ, ನಾಯಿ ಸುತ್ತಂಗೆ ಸುತ್ತಾ ಇರ್ತೀರ. ಆದರೆ ಇವತ್ತು ಈ ರೀತಿ ಅಕ್ರಮ ಗೋ ಸಾಗಾಣಿಕೆಯನ್ನು ತಡೆದಂಥ ಪುನೀತ್ ಜಿ ಕೆರೆಹಳ್ಳಿಯವರ ಮೇಲೆ ಇವತ್ತು, ಅಂದರೆ ಇವತ್ತು ನಾವು ಅಲ್ಲೆಲ್ಲೋ ತುಮಕೂರು ಹತ್ರ ಸಿದ್ದರಬೆಟ್ಟ ಅಂತಿದೆ, ಅಲ್ಲಿ ನಮ್ಮದೇ ಆದಂಥ ಒಂದು ನಮ್ಮ ಒಂದು ಸಂಘಟನೆಯ ಒಂದು ಬೈಠಕ್ನಲ್ಲಿ ನಾವು ಭಾಗಿಯಾಗಿರ್ತೀವಿ. ಅಲ್ಲಿ ಬಂದಂಥ ಈ ದಾಬಸ್ಪೇಟೆ ಪೊಲೀಸರು ಪುನೀತ್ ಜಿ ಕೆರೆಹಳ್ಳಿಯವರನ್ನು ಅವರ ವಶಕ್ಕೆ ತೆಗೆದುಕೊಂಡಿರ್ತಾರೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಇವತ್ತು ಕೋರ್ಟ್ಗೆ ರಜೆ ಇರುತ್ತೆ, ಹಾಗಾಗಿ ಮ್ಯಾಜಿಸ್ಟ್ರೇಟ್ನ ಬಳಿಗೆ ಕರ್ಕೊಂಡು ಕರ್ಕೊಂಡು ಹೋಗಲಿಕ್ಕೆ ತಯಾರಿಯನ್ನು ನಡೆಸಿರ್ತಕ್ಕಂಥದ್ದು. ನಾನು ಇವತ್ತು ಕೇಳಲಿಕ್ಕೆ ಬಯಸ್ತೀನಿ, ಕರ್ನಾಟಕದಲ್ಲಿರ್ತಕ್ಕಂಥ ವಿರೋಧ ಪಕ್ಷದ ಸ್ಥಾನದಲ್ಲಿ ಕುಳಿತಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯವರಿಗೆ, ನಿಮಗೇನಾದರೂ ಕಾಮನ್ ಸೆನ್ಸ್ ಇದೆಯಾ? ನಿಮಗೇನಾದರೂ ನಾಚಿಕೆ ಆಗಲ್ವಾ? ನಿಮ್ಮದೇ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಮಂಡಿಸಲಾಗಿರ್ತಕ್ಕಂಥ ಗೋಹತ್ಯೆ ನಿಷೇಧ ಕಾನೂನು ಅದೇನಾಯಿತು?
ಆ ಕಾನೂನಿಗೆ ಬೆಲೆನೇ ಇಲ್ವಾ ಇವತ್ತು? ನಾನು ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅವರನ್ನು ಕೇಳಲಿಕ್ಕೆ ಬಯಸ್ತೀನಿ. ಮಿಸ್ಟರ್ ಅಶೋಕ್ ಅವರೇ, ಏನು ಮಾಡಲಿಕ್ಕೆ ಹೊರಟಿದ್ದಾರೆ ನೀವುಗಳು? ನಿಮಗೆ ಕಣ್ಣು ಕಿವಿ ಯಾವ ಯಾವುದೂ ಇಲ್ಲ ನಿಮ್ಗಳಿಗೆ? ಅಲ್ಲ, ಎಲ್ಲ ಗೊತ್ತಿದ್ದು ಸುಮ್ಮನೆ ಇದ್ದೀರಾ? ವಿರೋಧ ಪಕ್ಷದ ಸ್ಥಾನದಲ್ಲಿ ಕುಳಿತುಕೊಳ್ಳೋದಕ್ಕೂ ನಾಲಾಯಕ್ಗಳು ನೀವು. ನಾಚಿಕೆ ಆಗಬೇಕು ನಿಮ್ಗಳಿಗೆ, ನಾಚಿಕೆ ಆಗಬೇಕು ನಿಮ್ಮ ಯೋಗ್ಯತೆಗೆ. ಕರ್ನಾಟಕದ ಬಿ ಜೆ ಪಿಯವರಿಗೆ ಅವ್ಯಾಹತವಾಗಿ ಇವತ್ತು ಇಡೀ ಕರ್ನಾಟಕದಾದ್ಯಂತ ಬೆಂಗಳೂರಿನ ಎಂಟೈರ್ ಬೆಂಗಳೂರಿಗೆ ಇವತ್ತು ಪ್ರತಿ ದಿವಸ ಪ್ರತಿ ದಿವಸ ಗೋಮ ಗೋಮಾಂಸವನ್ನು ಸಾಗಾಣಿಕೆ ಮಾಡ್ತಾಯಿದ್ರು ಕೂಡ ನಮಗೇನು ಗೊತ್ತೇ ಇಲ್ಲ ಅನ್ನೋ ರೀತಿ ವರ್ತನೆ ಮಾಡ್ತಾಯಿದ್ದೀರಲ್ಲ, ನಿಮ್ಮಂಥ ಅಯೋಗ್ಯರು, ನಿಮ್ಮಂಥ ನಾಲಾಯಕ್ಗಳನ್ನು ನಮ್ಮ ಜನ ವಿಧಾನಸೌಧದಲ್ಲಿ ಕುಳಿಸಿದರೆ ಮುಂದಿನ ಪರಿಸ್ಥಿತಿಗಳು ಹೇಗಿರುತ್ತೆ, ಮುಂದೆ ಇದರಿಂದ ಆಗ್ತಕ್ಕಂಥ ಅನಾಹುತಗಳೇನು? ಕಾನೂನಿದೆ, ಕಾನೂನಿದೆ ಅಂತ ಗೊತ್ತಿದೆ. ಅಕ್ರಮವಾಗಿ ಆಗಿರ್ಬೋದು, ಸಕ್ರಮವಾಗಿ ಆಗಿರ್ಬೋದು, ಗೋವುಗಳನ್ನು ಹತ್ಯೆ ಮಾಡುವಂತಿಲ್ಲ, ಅವನ್ನು ಕಟ್ ಮಾಡುವಂತಿಲ್ಲ, ದಂಡ ವಿಧಿಸಲಾಗುತ್ತೆ, ಅದಕ್ಕೆ ಜೈ ಜೈಲು ಶಿಕ್ಷೆ ಕೂಡ ಇದೆ. ಯಾವನಿಗೆ ಇವತ್ತು ಯಾವ ಬೋಳಿ ಮಗನಿಗೆ ಶಿಕ್ಷೆ ಕೊಟ್ಟಿದ್ದೀರಾ? ತಮ್ಮ ಪ್ರಾಣವನ್ನು ಒತ್ತೆ ಇಟ್ಟು ಇವತ್ತು ದನಕರುಗಳನ್ನು ರಕ್ಷಣೆ ಮಾಡಿದರೆ ಅಂಥವ್ರ ಮೇಲೆ ಕೇಸ್ ಹಾಕ್ತೀರಾ, ಅಂಥವ್ರನ್ನ ನೀವು ಜೈಲಿಗೆ ಹಾಕ್ತೀರಾ? ಎಂಥ ನೀಚ ವ್ಯವಸ್ಥೆ, ಎಂಥ ರಾಜ ಎಂಥ ಕೆಟ್ಟ ರಾಜಕೀಯ ವ್ಯವಸ್ಥೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ಇದೆ ಅಂದರೆ ಹೇಳ್ಕೊಳ್ಳೋದಕ್ಕೆ ಅಸಹ್ಯ ಆಗುತ್ತೆ, ನಾಚಿಕೆ ಆಗುತ್ತೆ ನಮಗೇನು ಹೇಳ್ಕೊಳ್ಳೋದಕ್ಕೆ. ಮಿಸ್ಟರ್ ಅಶೋಕ್ ಅಶೋಕ್ ಅವರೇ, ನೀವು ಗೃಹಮಂತ್ರಿ ಆಗಿದ್ರಿ, ಉಪಮುಖ್ಯಮಂತ್ರಿ ಆಗಿದ್ರಿ, ಇವತ್ತು ವಿರೋಧ ಪಕ್ಷದ ನಾಯಕರಾಗಿ ಕೂತ್ಕೊಂಡಿದ್ದೀರಾ. ಏಕೆ ತಾಕತ್ತಿಲ್ವಾ, ದಮ್ಮಿಲ್ವಾ? ಹಿಂದೆ ಮುಖ್ಯಮಂತ್ರಿಗಳಾಗಿದ್ದಾರಪ್ಪ ಮಹಾನುಭಾವರು ಬೊಮ್ಮಾಯಿಯವರೇ, ಬಸವರಾಜ ಬೊಮ್ಮಾಯಿಯವರೇ, ಮಾತೆತ್ತಿದ್ರೆ ದಮ್ಮು ತಾಕತ್ತು ಅಂತ ಹೇಳ್ತಾ ಇದ್ರಿ. ಇವತ್ತೆಲ್ಲೋಯ್ತು ನಿಮ್ಮ ದಮ್ಮು, ನಿಮ್ಮ ತಾಕತ್ತು? ನಾಟಕ ಆಡ್ತೀರಾ ಬಿ ಜೆ ಪಿಯವರು? ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ಏನಾದರೂ ಈ ರೀತಿ ಅಕ್ರಮ ಗೋ ಸಾಗಾಣಿಕೆ ಬೆಂಗಳೂರು ನಗರ ಆಗಿರ್ಬೋದು, ಕರ್ನಾಟಕ ಆಗಿರ್ಬೋದು, ಏನಾದರೂ ಕಂಡು ಬಂದರೆ ಪೊಲೀಸ್ನವರಿಗೆ ಮಾಹಿತಿ ಕೊಡೋದಿಲ್ಲ. ಯಾಕೆಂದರೆ ಅವರು ನಾಲಾಯಕರು ಅಂತ ಗೊತ್ತಾಗೋಗಿದೆ. ಅವರೆಲ್ಲ ನಿಮ್ಮ ಕೈಯ ಕೆಳಗೆ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು, ನಿಮ್ಮ ಮನೆ ಪಾತ್ರೆಗಳನ್ನು ತೊಳ್ ತೊಳಿತಕ್ಕಂಥವ್ರು, ಅಯೋಗ್ಯರು. ಪ್ರಾಮಾಣಿಕ ಅಧಿಕಾರಿಗಳಿದ್ದಾರೆ, ಪ್ರಾಮಾಣಿಕ ಅಧಿಕಾರಿಗಳ ಕೈ ಕಟ್ಟು ಹಾಕ್ತಿದ್ದಾರೆ ನೀವುಗಳು. ಸ್ಪಷ್ಟವಾಗಿ ಪಾರದರ್ಶಕವಾಗಿ ಕೆಲಸ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ, ಒತ್ತಡವನ್ನು ಹಾಕ್ತಿದ್ದೀರಾ ರಾಜಕಾರಣಿಗಳು, ಅಯೋಗ್ಯರ. ನಾಚಿಕೆ ಆಗಲ್ವ ನಿಮ್ಗಳಿಗೆ? ಇಡೀ ಕರ್ನಾಟಕದಾದ್ಯಂತ ಇವತ್ತು ಹಳ್ಳಿ ಹಳ್ಳಿಗಳಲ್ಲಿ ಗೋವುಗಳು ಸಂಪೂರ್ಣವಾಗಿ ನಾಶ ಆಗಿದ್ದಾವೆ. ಆ ಪಿಕಪ್ ವಾಹನದಲ್ಲಿದ್ದಂಥ ಡ್ರೈವರ್ನ ಕೇಳಿದ್ರೆ ಹೇಳ್ತಾನೆ, ಎಲ್ಲ ಕರುಗಳು ನಾಟಿ ಕರುಗಳಂತೆ. ನೋಡಿದರೆ ಕುರಿ ಮಾಂಸ ಇದ್ದಾಗಿದೆ ಅದು, ಯಾರಿಗೂ ಗೊತ್ತಾಗಲ್ಲ. ಹೋಟೆಲಿಗೆ ಸಪ್ಲೈ ಮಾಡೋದು ದಂಧೆ ಅವರದ್ದು, ಮಾಫಿಯಾ. ಲೇ ಅಬ್ದುಲ್ ರಜಾಕ್, ಅಯೋಗ್ಯ ಲೋಪರ್ ನನ್ನ ಮಗನೇ, ನಿಮ್ಮ ಅಪ್ಪನ ಹುಟ್ಟಿದ್ಯಾ ನೀನು?
ನಾನು ಕರ್ನಾಟಕದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯನವರೇ, ನೀವು ನಾಲಾಯಕ್ ಮುಖ್ಯಮಂತ್ರಿ. ಇನ್ನು ಗೃಹಮಂತ್ರಿ ಇದ್ದಾರೆ, ಕೇಳೋದೇ ಬೇಡ. ಅವ್ರು ಎಮ್ ಎಲ್ ಎ ಆಗಲಿಕ್ಕೂ ಲಾಯ ಲಾಯಕ್ಕಿಲ್ಲ, ಮುಂದೆ ಎಮ್ ಎಲ್ ಎ ಕೂಡ ಆಗಲ್ಲ ನೀವು. ಡಾಕ್ಟರ್ ಜಿ ಪರಮೇಶ್ವರ್ ಅವರೇ, ಬರೆದಿಟ್ಕೊಳ್ಳಿ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕರ್ನಾಟಕದಲ್ಲಿ ಈ ಚ-, ಈ, ಈ ಕ್ಷಣದಲ್ಲಿ ಚುನಾವಣೆ ಆದರೂ ಕೂಡ ನೀವು ಎಮ್ ಎಲ್ ಎ ಕೂಡ ಆಗಲ್ಲ. ಯಾಕಂದರೆ ನೀವೊಬ್ಬರು ನಾಲಾಯಕ್ಕು. ಕರ್ನಾಟಕದ ಅಂದರೆ ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಒಬ್ಬ ನಾಲಾಯಕ್ ಗೃಹಮಂತ್ರಿ ಯಾರಾದರೂ ಇದ್ದರೆ ಅದು ಮಿಸ್ಟರ್ ಡಾಕ್ಟರ್ ಜಿ ಪರಮೇಶ್ವರ್ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ನೂರು ಸಾರಿ ಹೇಳಿದ್ದೀನಿ ನಾನು. ನಾಚಿಕೆ ಆಗಬೇಕು ನಿಮ್ಗಳಿಗೆ, ನಿಮ್ಮ ಯೋಗ್ಯತೆಗೆ ಬೆಂಕಿ ಹಾಕ. ಇವತ್ತು ನಾನು ಬಿ ಜೆ ಪಿಯವ್ರಿಗೆ ಹೇಳ್ತಾ ಇದ್ದೀನಿ, ನಿಮ್ಗೇನಾದರೂ ಮಾನ ಮರ್ಯಾದೆ ಇದ್ದರೆ, ಕಾಮನ್ ಸೆನ್ಸ್ ಇದ್ದರೆ, ಎಷ್ಟು ಜನ ಬಿ ಜೆ ಪಿ ಶಾಸಕರುಗಳಿದ್ದಾರೆ ನೀವು? ನಿಮ್ಮ ಯೋಗ್ಯತೆಗೆ ಬೆಂಕಿ ಹಾಕ. ಇಲ್ಲ ಒಂದು ಬೆರಳೆಣಿಕೆ ಎಷ್ಟು ಜನ ಮಾತ್ರ ಇವತ್ತು ಈ ಒಂದು ಅಕ್ರಮ ಗೋ ಸಾಗಾಣಿಕೆ ವಿರುದ್ಧ ಧ್ವನಿ ಎತ್ತ ನೀವು ಉಳಿದವರೆಲ್ಲ ಏನು ಮಾಡ್ತಿದ್ದೀರಾ? ಕತ್ತೆ ಕಾಯ್ತಿದ್ದೀರಾ? ನಾಚಿಕೆ ಆಗಲ್ವಾ ನಿಮ್ಗಳಿಗೆ? ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಪುನೀತ್ ಕೆರಳ್ಳಿ ಅವರನ್ನು ನಾವು ಸಮಯಾವಕಾಶ ಕೊಡ್ತೀವಿ, ಮರ್ಯಾದೆಯಿಂದ ರಿಲೀಸ್ ಮಾಡಿದರೆ ಸರಿ, ಇಲ್ಲಾಂದರೆ ಮುಂದೆ ಆಗ್ತಕ್ಕಂಥ ಪರಿಣಾಮಗಳಿಗೆ, ಮುಂದಾಗ್ತಕ್ಕಂಥ ಅನಾಹುತಗಳಿಗೆ ವಿರೋಧ ಪಕ್ಷವೇ ಹೊಣೆಯಾಗುತ್ತೆ, ಕರ್ನಾಟಕ ಸರ್ಕಾರವೇ ಹೊಣೆಯಾಗುತ್ತೆ, ಹಾಗೆ ಗೃಹ ಇಲಾಖೆ, ಪೊಲೀಸ್ ಇಲಾಖೆ ನೇರವಾಗಿ ಹೊಣೆಯಾಗುತ್ತೆ. ಏನು ಆಟ ಆಡ್ತಿದ್ದೀರಾ ನೀವು? ಏನು ತಿಳ್ಕೊಂಡಿದ್ದೀರಾ ನೀವು ನಮ್ಮನ್ನು? ಬಿಟ್ಟು ಬಿದ್ದಿದ್ದೀವಾ? ಕರ್ನಾಟಕದ ಬಿ ಜೆ ಪಿಯವರೇ, ಮತ್ತೆ ನಿಮಗೆ ಹೇಳ್ತಾ ಇದ್ದೀನಿ, ಮರ್ಯಾದೆಯಿಂದ ಈ ವಿಚಾರದಲ್ಲಿ ನಿಮ್ಮದೇ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ತಿದ್ದುಪಡಿ ಆಗಿರ್ತಕ್ಕಂಥ ಒಂದು ಗೋಹತ್ಯೆ ನಿಷೇಧ ಕಾನೂನು ಇವತ್ತು ಧೂಳು ಹಿಡಿತಾ ಇದೆ. ನಾಚಿಕೆ ಆಗಲ್ವಾ ನಿಮ್ಮ ಯೋಗ್ಯತೆಗೆ? ಎಷ್ಟು ಸಲ ಹೋಗಿಬೇಕು ನಿಮ್ಗಳಿಗೆ ನಾನು? ಮುಂದಿನ ವಿಡಿಯೋ ಕಾರ್ಯಕ್ರಮದಲ್ಲಿ ಬರ್ತೀನಿ ವೀಕ್ಷಕರೇ. ಮುಂದಿನ ದಿನಗಳಲ್ಲಿ ನೋಡೋಣ ಏನು ಏನೊಂದು ಇವರು ಕಾನೂನಿನ ಒಂದು ವ್ಯಾಪ್ತಿ, ಕಾನೂನಿನ ವ್ಯಾಪ್ತಿಯಲ್ಲಿ ಯಾವ ರೀತಿ ಕ್ರಮವನ್ನು ತಗೋತಾರೆ, ಯಾವ ರೀತಿ ಸೂಕ್ತ ಕ್ರಮವನ್ನು ಜರುಗಿಸ್ತಾರೆ ಅಂತ ಕಾದು ನೋಡೋಣ. ನಮಸ್ಕಾರ.